ಇವತ್ತು ನನ್ನ ಗಂಡನ ಅಡುಗೆ ಆಯ್ತಾ, ಸಂಡೇ ಸ್ಪೆಷಲ್ ಮಾಡಿದ್ದಾರೆ ನೋಡು, ಅವರೇ ಊಟ ಮಾಡ್ತಾ ಇದ್ದಾರೆ.
ಉಪ್ಪು ಕಮ್ಮಿ ಸ್ವಲ್ಪ.
ನನ್ನ ಬಯಕೆ ಈಡೇರಿಸಿದ ಗಂಡ. ಇಲ್ಲಿ ಮನೆಯಲ್ಲಿ ಇರುವಂತಹ ಲೇಡೀಸ್ಗೋಸ್ಕರ ಒಂದು ಒಳ್ಳೆ ಟಿಪ್ಸ್ನೊಂದಿಗೆ ಬಂದಿದ್ದೇನೆ. ಇದಕ್ಕೆ ನಾವು ಬಳಸುವಂತಹ ಸಾಮಗ್ರಿಗಳು: ಬಂಟಿಗೆ ಫ್ರೂಟ್ಸ್ ತಿಂದಿ ಅಂತ ಎದುರು ಯಾರು ಪ್ರಿಯರು. ಓ, ಅವಿಲ್ ಮಿಲ್ಕ್ ಶೇಕ್ ರೆಡಿಯಾಗಿದೆ. ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ಪ್ರೀತಿಯ ನಮಸ್ತೆ. ನಾನು ಅಶ್ವಿನಿ, Ashwini Vlogsಗೆ ನಿಮಗೆಲ್ಲರಿಗೆ ಕೂಡ ಆದರದ ಸ್ವಾಗತ. ನೀವೆಲ್ಲರೂ ಕೂಡ ಸೌಖ್ಯ ಅಂತ ಅಂದ್ಕೊಂಡು ಇವತ್ತಿನ vlog ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇವತ್ತು ನಾನು ಬೆಳಿಗ್ಗೆ 5:15 ಎದ್ದಿದ್ದೇನೆ, ಮೆಡಿಟೇಷನ್ ಮಾಡಬೇಕು ಅಂತ ಹೇಳಿ. ಮೆಡಿಟೇಷನ್ ಬಿಟ್ಟು ಬಾಕಿದೆಲ್ಲ ಮಾಡಿದ್ದೇನೆ. ಎದ್ದ ಕೂಡಲೇ ನೆನಪಾಯಿತು, video ಅಪ್ಲೋಡ್ ಮಾಡಲಿಲ್ಲ, ಫ್ರೀ GBಯಲ್ಲಿ ಆಗ್ತದಲ್ಲ ಅಂತ ಹೇಳಿ. ಸೊ video ಅಪ್ಲೋಡ್ ಮಾಡಲಿಕ್ಕೆ ಕೂತ್ಕೊಂಡೆ. ಅಷ್ಟಾಗುವಾಗ ಅದಕ್ಕೆ ಟೈಟಲ್, ಡಿಸ್ಕ್ರಿಪ್ಷನ್ ಅಂತ ಅದಕ್ಕೆ ಒಂದಷ್ಟು ಟೈಮ್ ಎಷ್ಟಾಯಿತು. ಅಷ್ಟಾಗುವಾಗ ಇಲ್ಲಿ ಬಂಟಿ ನನ್ನ ನೋಡಿ ಕೂಗ್ಲಿಕ್ಕೆ ಸ್ಟಾರ್ಟ್ ಮಾಡಿದ, ವಾಕಿಂಗ್ ಕರ್ಕೊಂಡು ಹೋಗೋದು. ಸೊ ಅವನನ್ನು ಸಹ ಈಗ ಎಷ್ಟು 6 ಗಂಟೆ ಆಗಲಿಲ್ಲ ಇನ್ನು ಸಹ ವಾಕಿಂಗ್ ಕರ್ಕೊಂಡೋಗಿ ತಗೊಂಡು ಬಂದೆ. ಅಷ್ಟಾಗುವಾಗ ಈಗ ನನಗೆ ಹಸಿವೆ ಆಗ್ತಾ ಉಂಟು, ಸ್ವಲ್ಪ ಇನ್ನು ಜಿಂಜರ್ ಟೀ ಮಾಡಿ ಕುಡಿತೇನೆ. ಹಾಗೆ ಇನ್ನು ಮೆಡಿಟೇಷನ್ಗೆ ಎಷ್ಟು ಗಂಟೆಗೆ ಟೈಮ್ ಒದಗಿ ಬರ್ತದೆ ಗೊತ್ತಿಲ್ಲ. ಬ್ರಾಹ್ಮಿ ಮುಹೂರ್ತಕ್ಕೆ ಮೆಡಿಟೇಷನ್ ಮಾಡಬೇಕು ಅಂತ ಹೇಳಿ ಎದ್ದವಳು ಮಾಡಲಿಕ್ಕೆ ಕೂತ್ಕೊಳ್ತಿದ್ರೆ ಅಲ್ಲಿ ನಿದ್ರೆ ಸಹ ಮಾಡ್ತಿದ್ದೇನೆ ಅಂತ ಶೇರ್ ಮಾಡಿದೆ ಅಂತ ಹೇಳಿದರೆ, ನಮ್ಮಂಥ ಸಾಮಾನ್ಯ ಜನರಿಗೆ ಇಂತಹ ಕೆಲವನ್ನೆಲ್ಲ ಮಾಡೋದು ಅಂತ ಹೇಳಿದರೆ ಅಷ್ಟು ಸುಲಭ ಅಲ್ಲ ಹೇಳಿ. ಎಂಟಿ ಸ್ಟಮಕ್ಕಿಗೀಗ ಜಿಂಜರ್ ಟೀ ಕುಡಿತಾ ಇದ್ದೇನೆ. ಎಂತ ಅಂತ ಬಂಟಿ? ಹಾಂ, ಸ್ಮೈಲ್ ಕೊಡು. ಮುಳ್ಸಲ ಮುಳ್ಸಲ ವೀವರ್ಸ್ ಅನ್ಸಲ ನಾ ಮುಳ್ಸಲ. ಏ ಹಾಂ, ಗುಡ್ ಗುಡು ಓಪನ ಬಂಟಿ, ಗುಡು ಓಪನ. ಇಲ್ಲಿ ನಾನು ಹೈ ಪ್ರೋಟೀನ್ ಚಟ್ನಿ ಪುಡಿ ಮಾಡ್ತಾ ಇದ್ದೇನೆ. ಬಿಳಿ ಎಳ್ಳು, ಹುರುಳಿ, ಕಡಲೆಬೇಳೆ ಈ ಥರ ಎಲ್ಲ ಹಾಕಿ. ಇನ್ನೊಂದು ಕಡೆ ನಮಗೆ ಡೈಲಿ ಸಾರಿಗೆ ಬೇಕಾದಂತಹ ಮಸಾಲೆಯನ್ನು ಸಹ ಹುರಿದಿಟ್ಕೊಳ್ತಾ ಇದ್ದೇನೆ. ನೋಡಿ, ಇದು ಚಟ್ನಿ ಪುಡಿ ಎಲ್ಲ ಮಾಡಿ ರೆಡಿಯಾಗಿ ಆಯಿತು, ಹುಡಿ ಎಲ್ಲ ಮಾಡಿಟ್ಕೊಂಡಾಯಿತು. ಇದು ಸಾರಿಗೆ ಬೇಕಾದಂತಹ ಮಸಾಲೆ ನಾನು ರೆಡಿ ಮಾಡಿಟ್ಕೊಂಡದ್ದು. ಇದು ನಮ್ಮ ಬ್ರೇಕ್ಫಾಸ್ಟ್. ಬೆಳಿಗ್ಗೆ ತೋಟಕ್ಕೆಲ್ಲ ಬಂದಾಗಿದೆ. ಬೆಳಗಿನ ಸ್ವಲ್ಪ ಕೆಲಸ ಎಲ್ಲ ಮುಗಿಸಿ ಎಲ್ಲರನ್ನು ಸಹ ಇಲ್ಲಿ ಕಟ್ಟಿದ್ದೇನೆ ನೋಡಿ. ಇಲ್ಲಿ ವೃಂದ ಮೇಯ್ತಾ ಇದ್ದಾಳೆ, ಅದು ವೃದ್ಧಿ ಇದ್ದಾಳೆ ಅಲ್ಲಿ, ಮತ್ತು ಅಲ್ಲಿ ವರ್ಧನ ಎಲ್ಲ ಇದ್ದಾರೆ, ಎಲ್ಲರೂ ಸಹ ಇದ್ದಾರೆ ಇಲ್ಲಿ ನೋಡಿ. ಎಂಚು ಸೊ ಈಗ ಹಸುಗಳ ಕೆಲಸ ಎಲ್ಲ ಆಯಿತು, ಇನ್ನು ನಮ್ಮದು ಮನೆಯದು ಕೆಲಸ ಸ್ಟಾರ್ಟ್ ಮಾಡಬೇಕು. ಕ್ಲೀನಿಂಗ್ ಮತ್ತು ಭೋಜನ ವ್ಯವಸ್ಥೆ, ಬ್ರೇಕ್ಫಾಸ್ಟ್ ಕೂಡ ಆಯಿತು ನಮ್ಮದು. ಶಾರ್ಜಾ ಶೇಕ್ ಇವತ್ತು. ಇವತ್ತು ನನ್ನ ಗಂಡನ ಅಡುಗೆ ಆಯಿತಾ, ಸಂಡೇ ಸ್ಪೆಷಲ್. ಒಂದು ಸೌತೆಕಾಯಿ ತಗೊಂಡಿದ್ದಾರೆ. ನಾನು ತೋಟಕ್ಕೆ ಹಸುಗಳನ್ನು ಚೇಂಜ್ ಮಾಡಲಿಕ್ಕೆ ಹೋಗಿದ್ದೆ, ಹಾಗೆ ನಮ್ಮ ಒಪ್ಪಂದ ಅವರು ಅಡುಗೆ ಮಾಡೋದು. ಇವತ್ತು ಉಪ್ಪು, ಖಾರ, ಸಿಹಿ, ಬೆಲ್ಲ ಎಲ್ಲ ಅವರೇ ಹಾಕುದು. ಅದಕ್ಕೆ ಹೇಗೆ ಮಾಡ್ತಾರೆ ನೋಡು ಅಡುಗೆ. ವಾಹ್, ಇಲ್ಲಿ ನೋಡಿ ನನ್ನ ಹಸ್ಬೆಂಡ್ ಇದು ಸಾಂಬಾರು ಘಮ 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 ಅಂತ ಪರಿಮಳ ಬರ್ತಾ ಉಂಟು ನೋಡಿ, ಎಷ್ಟು ಚಂದ ಕುದಿ ಬರ್ತಾ ಉಂಟು ನೋಡಿ, ಆಸೆ ಆಗ್ತಾ ಉಂಟು ಪರಿಮಳಕ್ಕೆ. ಊಟ ಮಾಡುವ ಇನ್ನು. ಸೊ ಇವತ್ತು ನನ್ನ ಹಸ್ಬೆಂಡ್ನ ಅಡುಗೆ ನೋಡಿ, ಸೌತೆಕಾಯಿ ಮತ್ತು ನೀರುಳ್ಳಿ ಹಾಕಿದ ಸಾಂಬಾರು ಮಾಡಿದ್ದಾರೆ. ಹೇಗೆ ಕಲರ್ ಬಂದಿದೆ ನೋಡಿ ನನ್ನ ಹಸ್ಬೆಂಡ್ ಮಾಡಿದ ಸಾಂಬಾರು. ಅಪರೂಪಕ್ಕೊಮ್ಮೆಲ್ಲ ಮಾಡ್ತಾರೆ, ಆದರೆ ಮಾಡೋದೇ ತುಂಬ ಸಮಯ ಆಯಿತು. ಇವತ್ತು ನೋಡಿ ಹೇಗೆಲ್ಲ ಮಾಡಿದ್ದಾರೆ ನೋಡಿ, ಅವರೇ ಊಟ ಮಾಡ್ತಾ ಇದ್ದಾರೆ.
ಸ್ವಲ್ಪ ಉಪ್ಪು ಕಮ್ಮಿ ಸ್ವಲ್ಪ.
ಉಪ್ಪು ಬೇಕಾ, ತರಬೇಕಾ? ಮುಗೀತು. ಈಗ ಇದು ನಾನು ಮಾಡಿದ ಪಾಯಸ, ಒಂದು ಇರಲಿ ಸಂಡೇ ಸ್ಪೆಷಲ್ ಅಂತ ಹೇಳಿ. ಹಾಗೆ ಈಗ ನಾನು ಊಟ ಆರಂಭ ಮಾಡಬೇಕಷ್ಟೇ. ಕಿಟ್ಟು ನೋಡಿ, ನಾನುಂಟಲ್ಲ ಹಸುಗಳನ್ನು 2 ಸರ್ತಿ ಹೋಗಿ ಚೇಂಜ್ ಮಾಡಿ ಬಂದೆ. ಹಾಗೆ ನನ್ನ ಹಸ್ಬೆಂಡ್ ಇಲ್ಲಿದ್ದರು, ಹಾಗೆ ಅವರಿಗೆ ನಾನೊಂದು ಜವಾಬ್ದಾರಿ ಕೊಟ್ಟದ್ದು, ಇವತ್ತು ನೀವು ಸಾಂಬಾರು ಮಾಡಿ, ನನಗೆ ಸಹ ಆಸಕ್ತಿ ನಿಮ್ಮ ಕೈದು ಸಾಂಬಾರು ತಿನ್ನಲಿಕ್ಕೆ ಹೇಳಿ. ಹಾಗೆ ನನ್ನ ಬಯಕೆ ಈಡೇರಿಸಿದ ಗಂಡ. ಇವತ್ತು ಗಂಡನ ಕೈಯ ಸಾಂಬಾರನ್ನ ಅಡುಗೆ ಊಟ ಸಂಡೇ ಸ್ಪೆಷಲ್ ನಂದು. ಮತ್ತೆ ಮಧ್ಯಾಹ್ನ ಮೇಲೆ ಏನೆಲ್ಲ ನೋಡುವ. ಏನು ಮತ್ತೆ ಎಂತ ಗೊತ್ತುಂಟಾ, ಮೆಡಿಟೇಷನ್ಗೆ ಕೂತ್ಕೊಳ್ಳಿಕ್ಕೆ ಆಗುದೇ ಇಲ್ಲ ಅಂತ. ಇದಕ್ಕೆ ಪರಿಹಾರ ಎಂತ ಅಂತ ಗೊತ್ತುಂಟಾ ನಿಮ್ಗೆ ಏನಾದರೂ? ನನಗೆ ಎಕ್ಸಸೈಸ್ ಆದರೂ ನಾನು ಮಾಡಿದೆ ಆಯಿತಾ, 5 ನಿಮಿಷಕ್ಕಿಂತ ಜಾಸ್ತಿ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ ಅಂತ ಕಾಲೆಲ್ಲ ಹೀಗೆ ಹೀಗೆ ಆಗುದು, ಏನಾದ್ರು ಮೂವ್ಮೆಂಟ್ ಮಾಡುವ ಅಂತ ಆಗುದು, ಅಲ್ಲಿ ಚುಚ್ಚುದು ಇಲ್ಲಿ ಚುಚ್ಚುದು, ತುರಿಸಿದ ಹಾಗೆ ಆಗುದು. ಇವತ್ತು ಫೇಲೇ ನಾನು ಮೆಡಿಟೇಷನ್ ಮಾಡೋದ್ರಲ್ಲಿ. ಮೆಡಿಟೇಷನ್ ಮಾಡಿದರೆ ನಮ್ಮ ಹಣೆ ಬರಹವೇ ಬದಲಾಗ್ತದಂತೆ. ಹಾಗೆ ಒಂದು ಪ್ರಯತ್ನ ಮಾಡೋದು. ನನಗೆ ಪ್ಲೀಸ್ ನೀವು ಹೇಳಿ ಆಯಿತಾ, ನಿಮಗೆ ಎಂತಾದರೂ ಇದರ ಬಗ್ಗೆ ಎಕ್ಸ್ಪೀರಿಯನ್ಸ್ ಇದ್ದರೆ ಪ್ಲೀಸ್ ಆಯಿತಾ. ನಾನು ಫಸ್ಟಿಗೆ ಸ್ವೀಟ್ ತಿನ್ನೋದು. ಈಗೊಳ್ಳಿ ನಾನು ಮಾಡಿದ ಚಟ್ನಿ ಹುಡಿ, ಜೋನಿ ಬೆಲ್ಲದ ಡಬ್ಬಿಯಲ್ಲಿ ಚಟ್ನಿ ಹುಡಿ ಸೂಪರಾಗಿದೆ. ಸಾಂಬಾರು ಘಮ ಘಮ ಬರ್ತದೆ, ಆಸೆ ಆಗ್ತದೆ ಈಗಲೇ ತಿನ್ನುವ ಅಂತ ಹೇಳಿ. ಸೊ ಈಗ ಸಾಂಬಾರಲ್ಲಿ ಊಟ ಮಾಡ್ತೇನೆ ನಾನು. ನಾನು ಸಹ ಸಾಂಬಾರು ಮನೆಯಲ್ಲಿ ಮಾಡೋದು ಎಷ್ಟು ದಿವಸ, ದಿನ ಅದೇ ಸಾಂಬಾರು ಅಂಪಂತೆ ನಮ್ಮ ಸಾಂಬಾರಿದು ಊಟ ಮಾಡೋದೇ ಉಂಟಲ್ಲ, ತುಂಬ ದಿವಸ ಆಯಿತು. ಸಾಂಬಾರು ಒಳ್ಳೇದಾಗಿದೆ ಆಯಿತಾ, ಒಳ್ಳೆ ಅಡುಗೆ, ನನಗೆ ತಲೆ ಬಿಸಿಲ್ಲ ನನಗೆ. ಇವತ್ತು ನಾನು ನಿಮಗೆ ಒಂದು ಸ್ಪೆಷಲ್ ಬ್ಯೂಟಿ ಟಿಪ್ಸ್ನೊಂದಿಗೆ ಬಂದಿದ್ದೇನೆ. ನಾವು ಮನೆಯಲ್ಲಿ ಸುಲಭವಾಗಿ ಮಾಡ್ಬೋದು. ಬ್ಯೂಟಿ ಪಾರ್ಲರ್ಗೆಲ್ಲ ನಮಗೆ ಹೋಗಲಿಕ್ಕೆ ಪುರ್ಸೊತ್ತು ಇರೋದಿಲ್ಲ, ಮತ್ತು ನಮ್ಮ ಹಳ್ಳಿಯಲ್ಲಿ ಎಲ್ಲ ಹತ್ರ ಹತ್ತಿರಲ್ಲಿ ಸಹ ಪಾರ್ಲರ್ ಸಹ ಇರೋದಿಲ್ಲ. ಮತ್ತು ಅಲ್ಲಿಗೆ ಹೋದರೆ ಯಾವ ಟೈಪಿನ ಒಂದು ಫೇಶಿಯಲ್ ಆಗಿರ್ಬೋದು, ಎಂಥದೋ ಒಂದು ಮಾಡಿಸೋದು ಅಂತ ಸಹ ನಮಗೆ ಅದರ ಬಗ್ಗೆ ನಾಲೆಜ್ ಇರೋದಿಲ್ಲ. ಅವ್ರು ಹೇಳಿದ್ರಲ್ಲಿ ಡೈಮಂಡು, ಸಿಲ್ವರು, ಗೋಲ್ಡು, ಈಗ ಎಂಥದ್ದೆಲ್ಲ ಬಂದಿದೆ ಗೊತ್ತಿಲ್ಲ, ನಾನು ಸಹ ಹೋಗೋದೇ ತುಂಬ ಸಮಯ ಆಯಿತು. ಸೊ ಇಂಥದ್ದೆಲ್ಲ ವೆರೈಟೀಸ್ ಇರ್ತದೆ ಎಲ್ಲ, 2000, 5000 ಈ ಥರ ಎಲ್ಲ ಇರ್ತದಲ್ಲ.
ಸೊ ನಮಗೆ ಸಹ ನಾವು ಬಿಸಿಲಲ್ಲಿ ಹೋಗುವಾಗ ನಮ್ಮ ಮುಖ ಸಹ ಟ್ಯಾನ್ ಆಗ್ತದೆ, ನಮ್ಮ ಕೈ ಕಾಲೆಲ್ಲ ಸಹ ಟ್ಯಾನ್ ಆಗ್ತದೆ. ನಮಗೂ ಒಂದು ಖುಷಿ ಆಗ್ತದಲ್ಲ ಕನ್ನಡಿ ನೋಡುವಾಗ ನಮ್ಮ ಮುಖ ಚಂದ ಇದ್ದರೆ ನಮಗೂ ಒಂಥರ ಪ್ರೌಡ್ ಫೀಲ್ ಆಗ್ತದೆ. ಅದಕ್ಕೋಸ್ಕರ ನಾನು ನನ್ನ ಹಾಗೆ ಹಳ್ಳಿಯಲ್ಲಿ ಮನೆಯಲ್ಲಿ ಇರುವಂತಹ ಲೇಡೀಸ್ಗೋಸ್ಕರ ಒಂದು ಒಳ್ಳೆ ಟಿಪ್ಸ್ನೊಂದಿಗೆ ಬಂದಿದ್ದೇನೆ. ಇದಕ್ಕೆ ನಾವು ಬಳಸುವಂತಹ ಸಾಮಗ್ರಿಗಳು ಎಲೋವೆರಾ ಬೇಕು ನಮಗೆ, ಅಥವಾ ಎಲೋವೆರಾ ಜೆಲ್ ಸಹ ಆಗ್ತದೆ, ಮತ್ತು ಕಾಫಿ ಹುಡಿ, ಅಕ್ಕಿ ಹುಡಿ, ಮತ್ತು ಅರಶಿಣ, ಮತ್ತು ಹನಿ. ಇಷ್ಟನ್ನು ಸರಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಮುಖಕ್ಕೆ ಚಂದ ಸ್ಕ್ರಬ್ ಮಾಡಬೇಕು. ಅದು ಹೇಗೆ ಅಂತ ತೋರಿಸ್ತೇನೆ. ಎಲೋವೆರಾ ಜೆಲ್ ಇದ್ದರೆ ಜೆಲ್ ಆಗ್ತದೆ, ಇಲ್ಲದಿದ್ದರೆ <clears throat> ಎಲೋವೆರಾದ್ದು ಗಿಡದ ಒಂದಿಷ್ಟು ಸಣ್ಣ ತುಂಡನ್ನು ತೆಗೆದು ಅದನ್ನು ಸರಿ ಇದು ಬೆರೆಸಬೇಕು. ತೋರಿಸ್ತೇನೆ. ಇದು ನೋಡಿ ನನ್ನ ಮನೆಯಲ್ಲಿ ಆದಂತಹ ಎಲೋವೆರಾ. ಇದರ ಸೈಡಿನ ಮುಳ್ಳು ತೆಗೆದು ಮೇಲಿನ ಸ್ಕಿನ್ನನ್ನು ನಾವು ತೆಗಿಬೇಕು. ಸ್ಪೂನಲ್ಲಿ ಕೂಡ ಸುಲಭದಲ್ಲಿ ತೆಗಿಲಿಕ್ಕೆ ಆಗ್ತದೆ ಅದರ ಮೇಲಿನ ಸಿಪ್ಪೆ ಎಲ್ಲ. ನಂತರ ನೋಡಿ ಹೀಗೆ ಪೆರೆಸಿದರೆ ನೀರಿನ ಹಾಗೆ ಅದರದ್ದು ಲಿಕ್ವಿಡ್ ಬೀಳ್ತದೆ, ಜೆಲ್. ಸೊ ಈ ಜೆಲ್ಲನ್ನು ನಾವು ಇಷ್ಟು ಸಾಮಗ್ರಿಗಳೊಂದಿಗೆ ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಆಯಿತು, ಸುಲಭ. ಅದು ದಪ್ಪ ದಪ್ಪ ಪೀಸ್ ಬೀಳಬಾರ್ದು, ನೈಸಾಗಿ ನೀರಿನ ಹಾಗೆ ಬೀಳುವ ಹಾಗೆ ನಾವು ಸ್ವಲ್ಪ ತಾಳ್ಮೆಯಿಂದ ಅದನ್ನು ಪೆರೆಸಬೇಕು. ಅದು ಎಷ್ಟು ದೊಡ್ಡದು ಸಾಕ್ತದೆ ಆಯಿತಾ ಎಲೋವೆರಾದ್ದು ಇದು ಎಂತ ಗಿಡ, ಇದು ಮಾತ್ರ ಸಣ್ಣದು ಸ್ವಲ್ಪ. ಈಗ ನೋಡಿ ಇದರಲ್ಲಿ ಈಗ ಹಾಕಿಕೊಂಡಿದ್ದೇನಲ್ಲ, ಇದನ್ನು ಮುಖಕ್ಕೆ ಹೀಗೆ ರಬ್ ಮಾಡಬೇಕು. ನೋಡಿ ಫೇಸ್ ಸ್ಕ್ರಬ್ನ ಮಿಶ್ರಣವನ್ನು ನಾನು ಈ ರೀತಿಯಾಗಿ ಮುಖಕ್ಕೆ ಅಪ್ಲೈ ಮಾಡ್ತಾ ಇದ್ದೇನೆ. ತುಂಬ ಹೊತ್ತು ನಾವು ಇದೇ ರೀತಿಯಾಗಿ ಸ್ಕ್ರಬ್ ಮಾಡಬೇಕು. ಆಗ ಡೆಡ್ ಸ್ಕಿನ್ಸ್, ಡ್ರೈ ಸ್ಕಿನ್ಸ್, ಮತ್ತು ಎಂಥ ವೈಟ್ ಅದು ಬ್ಲ್ಯಾಕ್ ಅದು ಎಲ್ಲ ಸಹ ಹೋಗ್ತದೆ. ನಂತರ ನನಗೆ ಅದರಲ್ಲಿ ಸ್ವಲ್ಪ ನಿಧಾನ ಆಗ್ತದೆ ಅಂತಾಗಿ ನಂತರ ಕೈಯಲ್ಲಿಯೇ ನಾನು ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಕುಕ್ಕಿಂಗ್ ಮಾಡುವಾಗ ಕೈ ಸಹ ಎಲ್ಲ ಚೆಂದ ಕಾಣಬೇಕಲ್ಲ ನಿಮಗೆ ತೋರಿಸುವಾಗ. ಸೊ ಈ ರೀತಿಯಾಗಿ ನಾವು ಮನೆಯಲ್ಲಿ 15 ದಿವಸಕ್ಕೊಮ್ಮೆ ನಮ್ಮಲ್ಲಿ ಸಿಗುವಂತಹ ಸಾಮಗ್ರಿಗಳನ್ನು ಬಳಸಿಕೊಂಡೇ ಯಾವುದೇ ಖರ್ಚಿಲ್ಲದೆ ಫೇಸ್ ಸ್ಕ್ರಬ್ ಇರ್ಬೋದು, ಫೇಸ್ ಮಸಾಜ್ ಇರ್ಬೋದು, ಫೇಸ್ ಪ್ಯಾಕ್ ಇರ್ಬೋದು, ಫೇಶಿಯಲ್ ಇರ್ಬೋದು, ಕ್ಲೆನ್ಸಿಂಗ್ ಇರ್ಬೋದು, ಎಲ್ಲ ಸಹ ಮಾಡ್ಬೋದು. ಇದರಿಂದ ನಮ್ಮ ಮುಖದ ಚರ್ಮ ಉಂಟಲ್ಲ ಯಾವಾಗ ಸಹ ಆರೋಗ್ಯಯುತವಾಗಿರ್ತದೆ. ಸೊ ಇದೀಗ ಹಾಕಿ 10 ನಿಮಿಷ ಆಯಿತು. ಇನ್ನು ಚೆಂದ ಮಾಡಿ ಮುಖ ತೊಳ್ಕೊಳ್ತೇನೆ. ಸೊ ಮುಖ ಎಲ್ಲ ಚಂದ ತೊಳೆದಾಯಿತು. ಒರೆಸಿ ನೋಡುವ ಗ್ಲೋ ಬಂದಿದ ಅಂತ ಹೇಳಿ. ಇದೀಗ ನೀವು ನೋಡ್ತಾ ಇದ್ದೀರಿ, ಸಂಜೆಯ ಹೊತ್ತು ತೋಟದಲ್ಲಿ ನಾವು ಹಸುಗಳನ್ನು ಮನೆಗೆ ಕರ್ಕೊಂಡು ಹೋಗ್ಲಿಕ್ಕೆ ಬಂದಿದ್ದೇವೆ. ನಮ್ಮ ನೋಡಿ ವೃಂದ ಇದ್ದಾಳೆ ಇಲ್ಲಿ, ಎಲ್ಲ ಒಳ್ಳೆ ತಿಂದು ಇಷ್ಟು ಚೊಕ್ಕ ಮಾಡಿದ್ದಾಳೆ ನೋಡಿ. ನೋಡಿ ನಮ್ಮ ವಾರಿಜಮ್ಮ, ನಮ್ಮ ವರ್ಧನ ಮಾಡಿದ ಕೆಲಸ ನೋಡಿ, ಎಂತ ಮಾಡಿದಾನೆ ಅಂತ ನೋಡಿ.
ಅದೇ ಒಂದು ಅಡಿಕೆದು ಇದಾಗಬೇಕು ಗಿಡ. ಕಾಲಡಿಯಲ್ಲಿ ಅಷ್ಟು ಹುಲ್ಲುಂಟು ಅವನಿಗೆ, ಅದು ಬೇಡ. ಬಂಟಿ ಎಂತ ಮಾಡ್ತಾ ಇದ್ದಾನೆ ನೋಡಿ ಬಂಟಿ. ಇಲ್ಲಿ ಬಂಟಿದೊಂದು ಎಕ್ಸ್ಪ್ರೆಷನ್ ನೋಡಿ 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 ನೋಡಿ. ಬಂಟಿ ಎಣಿಸಿದ್ದಾನೆ, ಎಂತ ಗೊತ್ತುಂಟಾ, ಬೆಳಿಗ್ಗೆ ಆಯ್ತು ಅಂತ ಎಣಿಸಿದ್ದಾನೆ. ಇವ ಎಣಿಸಿದ, ಇವಂದು ಒಂದು ನಿದ್ದೆ ಎಲ್ಲ ಆಗಿ ಎದ್ದದು ಕಾಣ್ತದೆ ಮಂಗಣ್ಣ. ಅದಕ್ಕೆ ನನ್ನ ಹಸ್ಬೆಂಡ್ ಹೊರಗೆ ಬರುವಾಗ ಉಂಟಲ್ಲ, ಬಾರಿ ಬಾಲ ಅಲ್ಲಾಡಿಸಿಕೊಂಡು ಮುಂದೆ ಮುಂದೆ ಬರ್ತಾ ಇದ್ದಾನೆ. ನೋಡಿ ನೋಡಿ ಅವ ನೋಡುದು. ಆಗ ಪರ್ಂದು ಬೋಡ ಅಂತೀಯ ಮೋಸ್ಟ್ಲಿ. ಆಯ್ ಐಕ್ ಕಾಪುಣ ಪರ್ಂದಗ್. ರಾತ್ರಿ ತೋ ಪರ್ಂದಗ್ ಕಾಪುಣ. ಓ ಏನು ನಮಗೆ ವಾಕಿಂಗ್ ಅಂತ ಅಂದೆ. ಆಯ್ ಕೊಂಚ ಪರ್ಂದುಕೊಂಡೆ ಇದ್ದಿದ್ದಿ ಬಂಟಿ ಕೊಂಚ ಪರ್ಂದುಕೊಂಡೆ ಅರ್ಜೆಂಟ್. ಆಯ ಫ್ರೂಟ್ಸ್ ದಿನಂತ ಕತಣುರಿ. ಬಂಟಿಗೆ ಫ್ರೂಟ್ಸ್ ಇದ್ದೆ ಅಂತ ಎದುರು ಯಾರು ಪ್ರಿಯರು. ಓ ಈಗಲೇ ಅವನಿಗೆ ಬಾಳೆಹಣ್ಣಿರುವ ಕೋಣೆ ಗೊತ್ತಾಗಿದೆ ಎಲ್ಲಿಂದ ನೋಡಿ. ಟೋಟಲಿ ಕನ್ಫ್ಯೂಸ್ಡ್ ಬಂಟಿ. ಬಂಟಿ ಮತ್ತು ನಮ್ಮ ಸೋಫಾದ ಕಲರ್ ನೋಡಿ ಒಂದೇ. ಎಂತ ಗೊತ್ತುಂಟಾ, ಬಂಟಿ ನನ್ನ ಹಸ್ಬೆಂಡ್ ಇದು ಸ್ವರ ಕೇಳುವಾಗ ಅವರ ಹತ್ರ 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 ಬಂದ. ನಾನು ಎಣಿಸಿದ್ದೀವ ಮೋಸ್ಟ್ಲಿ ಬೆಳಿಗ್ಗೆ ಆಯಿತು ಅಂತ ಎಣಿಸಿ ಬಂದದು ಅಂತ. ಮತ್ತೆ ನೋಡಿದರೆ ಈಗ ಗೊತ್ತಾಗ್ತಾ ಉಂಟು, ಕಿಟಕಿ ಹತ್ರ ಅವ ಹುಡುಕುವಾಗ ನೋಡಿ ಅವ ಇದಕ್ಕೆ ಬಾಳೆಹಣ್ಣಿಗೆ ವೆಯ್ಟ್ ಮಾಡೋದು. ಅಯ್ಯೋ ರಾಮ, ಬೊಳ್ಳ ಮುಳ್ಳು ಜೋಗ ಜಲಪಾತ ಈ ಕಡು ಬೇಸಿಗೆ ಎಟ್ಲಾ.
ಓ ರಾಮ, ಅಂಚೆ ಜಾಯ್ತು ಮಂಗಣ್ಣ ಒರೆಸುದ.
ಬಂಟಿದ್ದು ಮ್ಯಾಜಿಕ್ ವಿಂಡೋ. ಯಾರ ಮನೆಯಲ್ಲಿ ಎಲ್ಲ ಉಂಟು ಇಂತಹ ವಿಂಡೋ?
ನಿಂಗೆ ಬೋಡ ನಮ್ದು.
ಹಾಂ, ಬೇತು ಬಂಟಿಗೆ ಮಾತ್ರ ನೆಂಕಿದ್ಯಾ ಏನು ಸುಲ ಮಾರಾಯ, ಈ ಫಸ್ಟ್ ಪ್ರಿಯಾರಿಟಿ. ಓ ಇಲ್ಲಿ ಈಗ ನಾನು ಅವಿಲ್ ಮಿಲ್ಕ್ ಶೇಕ್ ಮಾಡಲಿಕ್ಕೆ ಹೊರಟಿದ್ದೇನೆ. ಅದನ್ನು ಗಾರ್ನಿಷಿಂಗ್ ಮಾಡಲಿಕ್ಕೆ ಹೋಗಿ ಅದಕ್ಕೆ ಈಗ ಸ್ಪೂನ್ ಸಹ ಹಾಕದಷ್ಟು ಅದರಲ್ಲಿ ಫುಲ್ ಆಗಿದೆ. ಇನ್ನು ಅದಕ್ಕೆ ಹಾಲು ಹಾಕ್ಲಿಕ್ಕುಂಟು ಸ್ವಲ್ಪ, ಹೇಗೆ ಹಾಕೋದು ನೋಡಬೇಕು. ಗಂಡ ಈಗ ಬೈಲಿಕ್ಕುಂಟು, ಇದನ್ನು ಹೇಗೆ ಮಾರಾಯ್ತೆ ತಿನ್ನುವುದು, ಎಲ್ಲ ಚೆಲ್ತದಲ್ಲ ಅಂತ ಹೇಳಿ. ಇನ್ನು ಇದನ್ನು ಕಲಸುವುದು ಹೇಗೆ ಅಂತ ಇರುದು. ಕಾಣ್ತಾ ಉಂಟು ನಿಮಗೆ, ಚಂದ ಕಾಣ್ತದ. ಇದಕ್ಕೆ ಸ್ವಲ್ಪ ಚಾಕ್ಲೇಟ್ ಫ್ಲೇವರ್ ಹಾಕುವ. ಐಸಬ್ಬಾ
ದೀಪ ಓದದ್ರಿ?
ಗೊತ್ತಾಯ್ತಾ? ಸೊ ಸ್ವಲ್ಪ ಚಾಕ್ಲೇಟ್ ಫ್ಲೇವರ್ ಸಹ ಉಂಟು.
ಮಿಕ್ಸ್ ಮಾಡಿದ ಹಾಗೆ ತಿನ್ನೋದಲ್ಲ, ಐಸ್ ಕ್ರೀಮ್
ಅಲ್ಲ ಅಲ್ಲ, ಇದು ಅಡಿಯವರೆಗೆ ಸ್ಪೂನ್ ಹೋಗಬೇಕು ಇದರದ್ದು.
ಓವರ್ಫ್ಲೋ ಆಗ್ತದೆ.
<laughs> ಹೌದು, ಅದರಲ್ಲಿ ಹಾಗೆ ತೋರಿಸಿದ್ದಾರೆ ಅವರು. ಹಾಗೆ ತಿಂದರೆ ನಿಮಗೆ ರುಚಿ ಸಿಗಲಿಕ್ಕಿಲ್ಲ. ಅದು ಹೀಗೆ ಮಿಕ್ಸ್ ಆಗಬೇಕು, ಚಂದ ಮಾಡಿಕೊಳ್ಳಿ. ಹೀಗೆ ಹೀಗೆ ಎಲ್ಲ ಮಿಕ್ಸ್ ಆಗಬೇಕು. ಇಲ್ಲಿ ಎಲ್ಲ ಹಾಲು ಸಹ ನಂದು ಸಹ ಚೆಲ್ಲಿತು ಗೊಳ್ಳಿ. ಹೀಗೆ ಎಲ್ಲ ಮಾಡಿ ಸ್ವಲ್ಪ ಕೆಳಗಿಟ್ಟು ಮಾಡಿ ಅದನ್ನು. ಸೊ ಹೀಗೆ ಇಂದಿನ ಈ video ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದರೆ ಪ್ಲೀಸ್ like ಮಾಡಿ ಮತ್ತು ಶೇರ್ ಮಾಡಿ ಆಯಿತಾ. ಒಳ್ಳೆ ವಿಷಯ ಉಂಟು ಅಂತ ಅನಿಸಿದರೆ ನಿಮಗೆ ಶೇರ್ ಮಾಡಿ. So thank you for watching. Take care, bye bye, good night, stay happy, healthy and fit. Jai Shriram. ನೀವು ಫಸ್ಟ್ ಟೈಮ್ ನೋಡೋರಾಗಿದ್ದರೆ subscribe ಮಾಡಲಿಕ್ಕೆ ಮರಿಬೇಡಿ. Thank you.